ಗೆದ್ದದ್ದು ಯಾರು? ರೈತರೋ, ಕಾರ್ಖಾನೆ ಮಾಲೀಕರೋ, ಇಲ್ಲ ಸರ್ಕಾರವೋ? ಸತತ ಒಂಬತ್ತು ದಿನಗಳ ರೈತರ ಅಹೋರಾತ್ರಿ ಪ್ರತಿಭಟನೆಗೆ ಹೆದರಿ ಸರ್ಕಾರ ಇಂದು ಅಳೆದು ತೂಗಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಿದೆ. ಇದು ರೈತರ ಹೋರಾಟದ ಗೆಲುವೆ ಅಥವಾ ಕಾರ್ಖಾನೆ ಮಾಲೀಕರ ಗೆಲುವೆ? ಮೇಲ್ನೋಟಕ್ಕೆ ಇದು ರೈತರ ಗೆಲುವು ಅಂತ ಕಂಡರೂ ಸಹ ಇದರಲ್ಲಿ ನಿಜಕ್ಕೂ ಗೆದ್ದಿರುವುದು ಕಾರ್ಖಾನೆ ಮಾಲೀಕರು ಅನ್ನೋದು ಅಷ್ಟೇ ಸತ್ಯ. ಹೇಗೆ ಅಂತೀರಾ? ಇವತ್ತು ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅರ್ಥ ಆಗುತ್ತೆ. ಕಬ್ಬಿನ ರಿಕವರಿ ಹತ್ತು ಪಾಯಿಂಟ್ ಐದು ಸೊನ್ನೆ ಇದ್ದರೆ ಮೂರು ಸಾವಿರದ ಇನ್ನೂರು ದರ, ರಿಕವರಿ ಹನ್ನೊಂದು ಪಾಯಿಂಟ್ ಎರಡು ಐದು ಇದ್ದರೆ ಮಾತ್ರ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಅಂತ ಹೇಳಿದ್ರು. ಕಬ್ಬು ಗಳಿಸಿದ ಹದಿನೈದು ದಿನಗಳಲ್ಲಿ ರೈತರಿಗೆ ಸಿಗುವುದು ಮೂರು ಸಾವಿರದ ಇನ್ನೂರು ರೂಪಾಯಿ, ಉಳಿದ ನೂರು ರೂಪಾಯಿ ಆರು ತಿಂಗಳ ನಂತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲಿ ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ ಅಂತಾನೂ ಹೇಳಿದ್ದಾರೆ ತಾನೆ. ಅದರಲ್ಲಿ ನಮ್ಮಿಂದ ಹೆಚ್ಚಿನ ಐವತ್ತು ರೂಪಾಯಿ ಕೊಡಲು ಆಗೋದಿಲ್ಲ ಅಂತ ಕಾರ್ಖಾನೆ ಮಾಲೀಕರು ತಕರಾರು ತೆಗೆದಿದ್ದಾರೆ. ಅಲ್ಲಿಗೆ ಆ ಐವತ್ತು ರೂಪಾಯಿಗೆ ಮೂರು ನಾಮ ಬಿದ್ದಂತೆಯೇ ಲೆಕ್ಕ. ಇನ್ನುಳಿದ ಐವತ್ತು ರೂಪಾಯಿಯನ್ನ ಸರ್ಕಾರವಾದ್ರೂ ಕೊಡುತ್ತಾ? ಈಗ ಘೋಷಿಸಿರುವ ಗ್ಯಾರಂಟಿ ಯೋಜನೆಗಳನ್ನೇ ಸರಿಯಾಗಿ ಕೊಡ್ತಾ ಇಲ್ಲ. ಇನ್ನು ಟನ್ಗೆ ಐವತ್ತು ರೂಪಾಯಿ ಕೊಡ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಇನ್ನೊಂದು ವಿಚಾರ ಗಮನಿಸೋದಾದ್ರೆ ರಿಕವರಿ ಮ್ಯಾಟರ್. ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಬಂದ ಕಬ್ಬಿಗೆ ಮಾತ್ರ ಮೂರು ಸಾವಿರದ ಮುನ್ನೂರು ರೂಪಾಯಿ ಅಂತ ಮುಖ್ಯಮಂತ್ರಿಗಳು ಘೋಷಿಸಿದ್ದಾರೆ. ಸರಿ, ರಿಕವರಿ ಎಲ್ಲಾ ಕಡೆ ಒಂದೇ ರೀತಿ ಬರೋದಿಲ್ಲ. ಹೆಚ್ಚು ನೀರುಂಡ ಕಬ್ಬಿನ ರಿಕವರಿ ಹತ್ತಕ್ಕಿಂತ ಹೆಚ್ಚಿಗೆ ಬರೋದೇ ಇಲ್ಲ ಮತ್ತು ಹೆಚ್ಚಿನ ರಿಕವರಿ ಬಂದ ಕಬ್ಬನ್ನ ಸಹ ರಿಕವರಿ ಕಡಿಮೆ ಇದೆ ಅಂತ ಕಾರ್ಖಾನೆಯವರು ಸುಳ್ಳು ಹೇಳಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂತ ಕಟಾವು ಮಾಡಿದ್ರೆ ರೈತರು ಏನ್ ಮಾಡೋದು? ಸರಿಯಾದ ಪಾರದರ್ಶಕ ರಿಕವರಿ ಚೆಕ್ ಮಾಡುವ ವ್ಯವಸ್ಥೆಯಾದ್ರೂ ಎಲ್ಲಿದೆ? ಉದಾಹರಣೆಗೆ ಒಂದು ಟನ್ ಕಬ್ಬಿನ ರಿಕವರಿ ಕಡಿಮೆ ಇದೆ ಅಂತ ಹತ್ತು ಪರ್ಸೆಂಟ್ ಕಟಾವು ಮಾಡಿದ್ರೆ ರೈತರಿಗೆ ಹಣ ಸಿಗುವುದು ಒಂಬೈನೂರು ಕೆಜಿಗೆ ಮಾತ್ರ. ಆಗ ರೈತನ ಕೈಗೆ ಬಂದು ಸಿಗುವುದು ಟನ್ಗೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿ ಮಾತ್ರ. ನೂರು ಟನ್ ಬೆಳೆದ ರೈತ ಅದರಲ್ಲಿ ಹತ್ತು ಟನ್ ಕಬ್ಬನ್ನ ಕಾರ್ಖಾನೆಯವರಿಗೆ ದಾನ ಮಾಡಬೇಕು. ಇಷ್ಟೆಲ್ಲದರ ಮೇಲೆ ತೂಕದಲ್ಲಿ ಮಾಡುವ ಮೋಸ ಬೇರೆ. ಇವತ್ತು ಪ್ರತಿಯೊಂದು ಕಾರ್ಖಾನೆಯವರು ಒಂದು ಟ್ರಿಪ್ ಕಬ್ಬಿನಲ್ಲಿ ಒಂದು ಟ್ರಿಪ್ ಅಂದಾಜು ಇಪ್ಪತ್ತರಿಂದ ಇಪ್ಪತ್ತೈದು ಟನ್, ಒಂದರಿಂದ ಮೂರು ಟನ್ ವರೆಗೂ ತೂಕದಲ್ಲಿ ಗೋಲ್ಮಾಲ್ ಮಾಡ್ತಾರೆ.
ನೂರು ಟನ್ ಕಬ್ಬು ಬೆಳೆದ ರೈತ ತೂಕದ ಮೋಸದಲ್ಲಿ ಏಳರಿಂದ ಹತ್ತು ಟನ್ ಕಬ್ಬನ್ನ ಕಾರ್ಖಾನೆಯವರಿಗೆ ದಾನ ಮಾಡ್ತಾನೆ. ಇದರ ಮೇಲೆ ಕಳಶ ಇಟ್ಟಂತೆ ಕಬ್ಬಿನ ಬಿಲ್ಲು ಪಾವತಿಸೋದ್ರಲ್ಲಿ ಮಾಡುವ ವಿಳಂಬ, ಅದು ಮತ್ತೊಂದು ಮೋಸದ ಆಟ. ಒಂದೊಂದು ಕಾರ್ಖಾನೆಯವರು ಎಂಟರಿಂದ ಒಂಬತ್ತು ತಿಂಗಳುಗಳ ನಂತರ ರೈತರ ಬಿಲ್ ಕೊಟ್ಟ ಉದಾಹರಣೆಗಳು ಸಾಕಷ್ಟಿವೆ. ಅಲ್ಲಿಯವರೆಗೂ ರೈತನ ಹಣಕ್ಕೆ ಬಡ್ಡಿಯೂ ಇಲ್ಲ, ಕೊಡೋದೂ ಇಲ್ಲ. ಈಗ ಹೇಳಿ, ಗೆದ್ದವರು ಯಾರು? ನೈಜ ಸುದ್ದಿಗಾಗಿ ನಮ್ಮ AT NEWS Kannada ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ.